ಮತ್ತು ಅದ್ರ ಬಗ್ಗೆ ಒಂದಿಷ್ಟು ರಿಪೋರ್ಟ್ ತಯಾರು ಮಾಡಿದಂಥ ಕೆಲವರು ಎನ್ ಜಿ ಒಗಳಿದ್ದಾರೆ, ಅವರು ಕರೆಸಿ ಮಾತಾಡಿದ್ದೀನಿ. ಅದಕ್ಕೊಂದು ಏನಾದ್ರು ಪ್ರೋಗ್ರಾಮ್ ರೆಡಿ ಮಾಡಿಕೊಂಡು ಆ ಯೋಜನೆ ಅನುಷ್ಠಾನ ಮಾಡಲಿಕ್ಕೆ ಕೇಂದ್ರ ರಾಜ್ಯ ಸರ್ಕಾರದ ಏನೇನು ಅನುದಾನ ತರಬೇಕು ಅದೆಲ್ಲ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂಥದ್ದು. ಮತ್ತು ಇನ್ನೊಂದು ಭಾಳ ಮುಖ್ಯವಾಗಿ ನಮ್ಮ ಅವೇ ಪಾಟೀಲ್ ಇಲ್ಲೇ ಇದ್ದಾರೆ, S T P S T P plant ಈ ಬಡದಾಡೋ ಬದಲಿ ಅದರಲ್ಲಿ S T P plant complete ಆಗಿಲ್ಲ ರೀ. ಎರಡು ಸಾವಿರದ ಇಪ್ಪತ್ತ್ಮೂರು ಕೆಲಸ ನಿಂತದೆ. ಅದರಿಂದ ನಮ್ಮ ಬೆಳಗಾವಿ ನಗರದ ಜನರಿಗೆ ಎಷ್ಟು ತೊಂದರೆ ಆಗಿದೆ. ನಾವು ಕೊಳಚೆ ನೀರು ಎಲ್ಲಿ ಬಿಡ್ತೀವಿ? ನಾಲಾದಾಗ ಬಿಡ್ತೀವಿ ನಾವು, ರಾಜ ಕಾಲೇಜಾಗ ಬಿಡ್ತೀವಿ ನಾವು. ಅದರಿಂದ ಎಷ್ಟು ತೊಂದರೆ ಆಗಿದೆ. ಅಲ್ಲಿ ಒಂದು S T P plant complete ಆಗಿ ಅಲ್ಲಿ ಕನೆಕ್ಷನ್ ಆತಂತಂದರೆ ಎಲ್ಲ ನೀರು ಹರ ಅಲ್ಲಿ ಕೊಳಚೆ ನೀರು ಹೊರಗೆ ಹೋಗ್ತದೆ. ಅಲ್ಲಿ ಎಪ್ಪ ಇಪ್ಪತ್ತ್ಮೂರು ನಮ್ಮ ಮನೆ ಮೀಟಿಂಗ್ ಮಾಡಿದ್ವಿ, ಇಪ್ಪತ್ತ್ಮೂರನೇ ಇಸ್ವಿಯಿಂದ ಎಲ್ಲ ಪೆಂಡಿಂಗ್ ಇದೆ. ಯಾಕಂದ್ರೆ ಅಲ್ಲಿ ಲ್ಯಾಂಡ್ ಓನರ್ಸು ಹೆಚ್ಚಿಗೆ ಪರಿಹಾರಧನ ಕೇಳ್ತಾರೆ. ಪರಿಹಾರಧನ ಸಲುವಾಗಿ ಪ್ರಪೋಸಲ್ ಹೋಗಿದೆ ಡಿ ಸಿಯಿಂದ. ಹೋದ್ಮೇಲೆ ರಾಜ್ಯ ಸರ್ಕಾರದಾಗ ಅಪ್ರೂವಲ್ ಕೊಡ್ಬೇಕಲ್ಲ. ಇನ್ನೊಂದಿಷ್ಟು ಪರಿಹಾರಧನ ಹೆಚ್ಚಳ ಆದರೆ ಕೆಲಸ ಚಾಲು ಆಗತ್ತಲ್ಲ.
ಸರ್, ಎಲ್ಲ ಮಾಡಕತ್ತೀರಿ, ಆದ್ರೆ ಮಹದಾಯಿ ವಿಚಾರದಾಗ ನಿಮ್ಮಲ್ಲಿ ನಿ- ನಿರಾಸಕ್ತಿ ಯಾಕೆ ಸರ್ ಅದರಲ್ಲಿ?
ಅದು ಇದು ಮುಗೀತಲ್ಲ, ಆಯಿತು. ಅದಕ್ಕೆ ಇಷ್ಟು ಎಲ್ಲ ಇನ್ನೊಂದು ಮತ್ತೊಂದು ಸಲ.